Lok Sabha ಚುನಾವಣೆ ನಂತರ ಏನು ಸ್ಟ್ರಾಟಜಿ ಬದಲಾವಣೆ ಮಾಡಿಕೊಂಡಿದೆ ಬಿ ಜೆ ಪಿ? ಸತತವಾಗಿ ರಾಜ್ಯಗಳ ಮೇಲೆ ರಾಜ್ಯಗಳನ್ನು ಗೆಲ್ತಾ ಇದ್ದೀರಿ. ಹರಿಯಾಣ ಗೆತ್ತು, ಮಹಾರಾಷ್ಟ್ರ ಗೆತ್ತು, ದಿಲ್ಲಿ ಗೆತ್ತು. ನನ್ನ ಪ್ರಕಾರ ಮೋದಿ ಇನ್ವಾಲ್ವ್ಮೆಂಟ್ ಕಡಿಮೆ ಆಗಿದೆ, ಸ್ಥಳೀಯ ನಾಯಕರಿಗೆ ಆದ್ಯತೆ ಸಿಗ್ತಾ ಇದೆ. ಆರ್ ಎಸ್ ಎಸ್ ಹಿಂದೆ ಕೆಲಸ ನಿಮ್ಮ ಜೊತೆ ತುಂಬ ಮಾಡಲಿಕ್ಕೆ ಇಷ್ಟಪಡ್ತಾ ಇರಲಿಲ್ಲ ಲೋಕಸಭಾ ಚುನಾವಣೆಯಲ್ಲಿ. ರಾಜ್ಯಗಳ ವಿಧಾನಸಭಾ ಚುನಾವಣೆಗಳಲ್ಲಿ ಆರ್ ಎಸ್ ಎಸ್ನ ಇನ್ವಾಲ್ವ್ಮೆಂಟ್, ಸ್ವಯಂ ಸೇವಕರ ಇನ್ವಾಲ್ವ್ಮೆಂಟ್ ಜಾಸ್ತಿ ಆಗಿದೆ. ಅದು ಗೆಲುವಿಗೆ ಕಾರಣನ ಅಥವಾ ಇಲ್ಲ arvind kejriwal ಆ್ಯಂಟಿ ಇನ್ಕಂಬನ್ಸಿ ಇತ್ತು, ಅದರ ನೇರವಾಗಿರ್ತಕ್ಕಂಥ ಡಿಫಾಲ್ಟ್ ಲಾಭ ನಿಮ್ಗೆ ಆಗ್ತಾ ಇದೆನಾ?
ಅಲ್ಲ ಅದು ಅಲ್ಲ ಸಿ ಇಲ್ಲ, ಆ ಥರ ಹೇಳಲಿಕ್ಕೆ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ನಾವು ಪ್ರತಿಯೊಂದು ಚುನಾವಣೆಗಳನ್ನ ಸೀರಿಯಸ್ ಆಗೇ ತಗೊಳ್ಳೋದು. ಅದು ಎರಡು ಸಾವಿರದ ಹದಿನಾಲ್ಕರ ಹಿಂದೆನೂ ಅಷ್ಟೇ, ಹದಿನಾಲ್ಕರ ನಂತರನೂ ಅಷ್ಟೇ. ಸಿ ಸೋಲು ಗೆಲುವು ಅದು ಸೆಕೆಂಡ್ರಿ, ಬಟ್ ನಾವು ಪ್ರತಿಯೊಂದು ಚುನಾವಣೆನೂ ಸೀರಿಯಸ್ ಆಗಿ ತಗೊಂಡು ಕಾರ್ಯಕರ್ತರನ್ನ ಜೊತೆಗೆ ತೊಗೊಂಡು ಹೋಗೋದಾಗ್ಬೋದು, ನಾಯಕನ ಜೊತೆಗೆ ತೊಗೊಂಡು ಹೋಗ್ಬೋದಾಗ್ಬೋದು, ನಾವೊಂದು ಗ್ರಾಮ ಪಂಚಾಯತಿ ಚುನಾವಣೆ ಆಗ್ಬೋದು, Z P, T P, corporation elections ಆಗ್ಬೋದು. For example Hyderabad, greater Hyderabad elections ನೀವು ತಗೊಳ್ಳಿ, ಅಲ್ಲೂ ಅಷ್ಟೇ ನಾವು ನಡೆ ನಾವು ಚುನಾವಣೆ ಮಾಡಿದಂಥ ರೀತಿ ಆಗ್ಬೋದು. ಸೊ ಪ್ರತಿಯೊಂದು ಚುನಾವಣೆನೇ ಸೀರಿಯಸ್ ಆಗಿ ತಗೊಳ್ತೀವಿ ನಾವು. ಯಾವುದೋ ಒಂದೆರಡು ಚುನಾವಣೆ ಸೋತ ಅಂದ ತಕ್ಷಣ ನಾವು ಇಲ್ಲ ನಾವು ಬೇರೆ ಬೇರೆ ಏನೇನೋ ಆಗೋಯ್ತು ಆರ್ ಎಸ್ ಎಸ್ ಅಂತೆಲ್ಲ ಹೇಳೋದಿಲ್ಲ.
ಆದರೂ ಇಪ್ಪತ್ನಾಲ್ಕರಲ್ಲಿ ಹೊಡೆತ ಇಪ್ಪತ್ನಾಲ್ಕರಲ್ಲಿ ಹೊಡೆತ ತಿಂದ ನಂತರ ಸ್ವಲ್ಪ ಏನೋ ಬಿ ಜೆ ಪಿಯ ಸ್ಟ್ರಾಟಜಿ ಬದಲಾಗಿದೆ.
ಇಲ್ಲ ಇಲ್ಲ, ಅದು ನಿಮ್ಮ ವ್ಯಾಖ್ಯಾನ, ಅದು ನೀವು ವ್ಯಾಖ್ಯಾನ ಮಾಡ್ಕೊಬೋದು, ಅದು ನಿಮಗೆಲ್ಲ ರೈಟ್ಸ್ ಇದೆ ಮಾಡಿ. ಬಟ್ ನಾವು ಹೇಳೋದು ನಾವು ಪ್ರತಿಯೊಂದು ಚುನಾವಣೆನೇ ಸೀರಿಯಸ್ ಆಗಿ ತಗೊಂಡಿದ್ದೀವಿ. ಅದು ಹರಿಯಾಣ ಆಗ್ಬೋದು, ಮಹಾರಾಷ್ಟ್ರ ಆಗ್ಬೋದು, ಈಗ ದೆಹಲಿ ಆಗ್ಬೋದು, ಛತ್ತೀಸ್ಗಢ, ಜಾರ್ಖಂಡು. ಜಾರ್ಖಂಡ್ನಲ್ಲಿ ನಾವು ಸೋತಿರಬಹುದು, ಇಲ್ಲ ಅಂತಲ್ಲ, ಬಟ್ ಸ್ಟಿಲ್ ನಾವು ಅಲ್ಲಿ ನಮ್ಮ ಎಫರ್ಟ್ನ ಹಾಕಿದ್ವಿ. ಸೊ ಅದೇ ಎಫರ್ಟ್ ಇಲ್ಲೂ ಅಷ್ಟೇ. ಸೊ ಇಲ್ಲೂ ಎಫರ್ಟ್ ಹಾಕಿರೋದ್ರಿಂದ ಅದು ರಿಸಲ್ಟ್ಸ್ ಇಲ್ಲಿ ಬರ್ತಾ ಇದೆ. ನಾನು ಆಗ್ಲೇ ಹೇಳ್ದಂಗೆ arvind kejriwal ಅವರ ಸ್ವಯಂಕೃತ ಅಪಗ್ರ ಅಪರಾಧ ಇದು ಬೇಸಿಕಲಿ. ಅಂದ್ರೆ ಯಾವ ರೀತಿ ನಾಟಕ ಮಾಡ್ಕೊಂಡ್ ಬಂದ್ರು ಅವರು ಕಳೆದ ಹದಿನೈದು ವರ್ಷಗಳಲ್ಲಿ, back to back back to back, ಒಂದಲ್ಲ ಎರಡಲ್ಲ. ಸಿ ನೀವು ಕಳೆದ ಒಂದು ವರ್ಷದಲ್ಲಿ ಮಾತ್ರ ಆಗಿರೋ ಚೇಂಜ್ ಅಲ್ಲ ಇದು ದೆಹಲಿನಲ್ಲಿ. ಕಳೆದ ಎರಡು ಮೂರು ವರ್ಷಗಳ ಹಿಂದೆ ಹೋದ್ರೆ ನಿಮಗೆ ಈ ಪ್ರತಿಯೊಂದು ವಿಚಾರನೂ ತಗೊಳ್ಳಿ. For example anti C A riots ಆಯ್ತು, ಆದ್ರೆ ಹಿಂದೆ ಇದ್ದಿದ್ಯಾರು? ಇದೇ ಆಮ್ ಆದ್ಮಿ ಪಕ್ಷದ ಕೌನ್ಸಿಲರ್ಗಳು, ತಾಹಿರ್ ಹುಸೇನ್, ಹಾ ತಿರ್ಗಾ ನಿಶಾ ಸಿಂಗ್, ಮನೀಶ್ ಸಿಸೋಡಿ ಅವರ ಆಪ್ತರು ಲಿಟ್ರಲಿ ಅವರು ಅಷ್ಟೇ ನಾಡದಲ್ಲಿ ನಡೆದಂತ ಒಂದು ಗಲಭೆ ಹಿಂದೆ ಇದ್ದವರು. ಸೊ ನೀವು ಪ್ರತಿಯೊಂದು ವಿಚಾರ ತಗೊಂಡ್ರು ಅಷ್ಟೇ, ಅವ್ರು ಮುಂದೆ ಹೇಳಿದ್ದೊಂದು ಹಿಂದೆ ಮಾಡಿದ್ದೊಂದು ನಡ್ಕೊಳ್ಳೋದೊಂದು. ಅಲ್ಲಿನ ಜನ ನೋಡಿ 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 ಸುಸ್ತಾಗಿದ್ರು, ಸ್ವಲ್ಪ ಲೇಟಾಗಿ ಅರ್ಥ ಆಗಿರಬಹುದು. ಆದ್ರಿಂದ ಇವತ್ತು ನಮಗೆ ಅಧಿಕಾರ ಅಲ್ಲಿ ಸಿಕ್ಕೇ ಸಿಗುತ್ತೆ. ನಮ್ಮ ಟ್ಯಾಲಿ ಇನ್ನು ಮೇಲೋಗುತ್ತೆ ಹೊರತು ಕಡಿಮೆ ಅಂತೂ ನಿಜವಾಗ್ಲೂ ಆಗೋದಿಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.